ಮೂರನೇ ವಾರ್ಷಿಕೋತ್ಸವ ರಥೋತ್ಸವ. ಈ ರಥೋತ್ಸವಕ್ಕೆ ನಮ್ಮ ಸತ್ಯಣ್ಣವರು ಈ ಮೂರನೇ ರಥೋತ್ಸವಕ್ಕೆ ಅವ್ರು ನಿರಂತರ ಹೂವಿನ ಸೇವೆ, ಹೂವಿನ ಅಲಂಕಾರ ಆ ರಥೋತ್ಸವಕ್ಕೆ ನಿರಂತರವಾಗಿ ಅವರು ಮಾಡ್ಕೊಂಡ್ಬರ್ತಾರೆ ಅಣ್ಣವರು. ಅವರಿಗೆ ದೇವರು ಆಶೀರ್ವಾದ ಇರಬೇಕು. ನಮ್ಮ ಚೌಡೇಶ್ವರಮ್ಮ ಅವ್ರಿಗೆ ಆಶೀರ್ವಾದ ಕೊಟ್ಟು ನಮಗೆ ದೇವಸ್ಥಾನಕ್ಕೆ ನಿರಂತರವಾಗಿ ಸೇವೆ ಮಾಡಿಕೊಡ್ಬೇಕಂತ ನಾನು.
ಚೌಡೇಶ್ವರಿ ದೇವಸ್ಥಾನದಲ್ಲಿ ಅದ್ದೂರಿಯಾಗಿ ಒಂದು ರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ನಾನು ಮೊದಲನೇ ಒಂದು ವರ್ಷ ಕೂಡ ಹೇಳಿದ್ದೀನಿ, ಈ ದೇವರ ಹತ್ರ ಹರಕೆ ಮಾಡಿಕೊಂಡ್ರೆ ನಾವು ಏನು ಹರಕೆ ಮಾಡ್ಕೊಂಡು ಅದು ಈಡೇರಾಗಿದೆ, ನಮಗೆ ಒಳ್ಳೇದಾಗಿದೆ. ಇವತ್ತು ಒಂದು ಪೂಜೆ ಮಾಡಿ ಇವತ್ತು ನಮ್ಮ ವಿರೂಪಾಕ್ಷಿ ದೇವಸ್ಥಾನಕ್ಕೆ ವರ್ಷ ವರ್ಷನೂ ಬಂದು ಆ ದೇವರ ಆಶೀರ್ವಾದ ನಾವು ತಗೊಂತಾ ಇದೀವಿ, ನಮ್ಗೆ ಒಳ್ಳೇದಾಗ್ತದೆ. ಅದೇ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನವರು ಮತ್ತು ನಮ್ಮ ಕಾಡೇನಹಳ್ಳಿ ನಾಗರಾಜನವರು ಸಹ ಬರಬೇಕಾಗಿತ್ತು. ಇವಾಗ ಸೆಷನ್ ನಡೀತಾ ಇರೋದ್ರಿಂದ ನಮ್ಮ ಶಾಸಕರು ಬರೋಕ್ಕೆ ಇದಾಗಲ್ಲ, ಅದಕ್ಕೆ ನೀವು ಹೋಗಿ ಅಲ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರಬೇಕು ಅಂತೇಳಿ ನಮ್ಮ ಶಾಸಕರಾದ್ಮೇಲೆ ನಾವು ಬಂದಿದ್ದೀವಿ. ಯಾಕಂದ್ರೆ ಇವತ್ತು ರೈತರಿಗೆ ತರಕಾರಿ ಎಲ್ಲ ರೇಟ್ ಕಡಿಮೆ ಇರೋದ್ರಿಂದ ರೈತರ ಬಗ್ಗೆ ದನಿ ಎತ್ತೋಕ್ಕೆ ವಿಧಾನಸೌಧದಲ್ಲಿ ನಮ್ಮ ಶಾಸಕರು ಸೆಷನ್ನಲ್ಲಿ ಮಾತಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ರೈತರಿಗೆ ತರಕಾರಿ ಎಲ್ಲ ರೇಟ್ ಕಡಿಮೆ ಇರೋದ್ರಿಂದ ರೈತರ ಬಗ್ಗೆ ದನಿ ಎತ್ತೋಕ್ಕೆ ವಿಧಾನಸೌಧದಲ್ಲಿ ನಮ್ಮ ಶಾಸಕರು ಸೆಷನ್ನಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಮುಳಬಾಗಿಲು ತಾಲೂಕು ವಿರೂಪಾಕ್ಷಿ ಗ್ರಾಮದಲ್ಲಿ ಚೌಡೇಶ್ವರಿ ರಥೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ನಾಯಕರು ಮತ್ತು ಮುಖಂಡರು ಮತ್ತು ಎಲ್ಲ ರೈತ ಬಾಂಧವರು ಮತ್ತು ಸಾರ್ವಜನಿಕರು ಬಂದು ಆ ದೇವರ ಪೂಜೆ ಮಾಡಿ ಆ ದೇವರ ಹತ್ರ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಅವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೂ ಎಲ್ರಿಗೂ ಆ ದೇವರ ಆಶೀರ್ವಾದ ಇರಬೇಕು. ಅದೇ ರೀತಿ ಎಲ್ಲ ನಮ್ಮ ರೈತ ಬಾಂಧವರಿಗೂ ಎಲ್ಲ ಬಂದು ದರ್ಶನ ಮಾಡಿದ್ದಾರೆ. ಅವರಿಗೆಲ್ಲ ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಳೆ ಆಗಬೇಕು, ಒಳ್ಳೆ ಆರೋಗ್ಯವಾಗಿರ್ಬೇಕಂತೇಳಿ ಈ ಮುಖಾಂತರ ದೇವರ ಹತ್ರ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ವರ್ಷ ವರ್ಷನೂ ಅದ್ಧೂರವಾಗಿ ನಮ್ಮ ವಿರೂಪಾಕ್ಷಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಅದ್ಧೂರವಾಗಿ ಒಂದು ರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರುತ್ತೆ. ನಾನು ಮೊದಲನೇ ಒಂದು ವರ್ಷ ಕೂಡ ಹೇಳಿದ್ದೀನಿ, ಈ ದೇವರ ಹತ್ರ ಹರಕೆ ಮಾಡಿಕೊಂಡ್ರೆ ನಾವು ಏನು ಹರಕೆ ಮಾಡ್ಕೊಂಡು ಅದು ಈಡೇರಾಗಿದೆ, ನಮಗೆ ಒಳ್ಳೇದಾಗಿದೆ. ನಾನು ಹೋದ ವರ್ಷ ಕೂಡ ಹಂಗೆ ಹೇಳಿದ್ದೀನಿ. ನಾನು ಇವತ್ತು ಬಂದು ಈ ಥರ ನನಗೆ ಯಾವುದೋ ಒಂದು ಹರಕೆ ಇದೆ ಅಂತಂದ್ರೆ ಆ ಹರಕೆನ ಈಡೇರಾಗ್ತಾ ಇದೆ ನಮ್ಗೆ ಅಂತ ಅಷ್ಟು ಆ ದೇವರ ಆಶೀರ್ವಾದ ಇದೆ. ಅದೇ ರೀತಿ ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ, ಮೂರನೇ ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಮಂಡಿ ಮಾಲೀಕರಾದ DC Chandrashekhar ಅವರು, ನಮ್ಮ ಸ್ನೇಹಿತರಾದ ಉತ್ನೂರ್ ಅರುಣ್ ಕುಮಾರ್ ಅವರು ಮತ್ತು ನಮ್ಮ ನಾರಾಯಣ ಸಾಮನವರು ಮತ್ತು CRP ವೆಂಕಟೇಶನ್ ಅವರು ಮತ್ತು ನಮ್ಮ ಶಶಿ ಅವರು ಮತ್ತು ದೇವಸ್ಥಾನದ ಒಂದು ನಾರಾಯಣ ಸ್ವಾಮಿನವರು ಮತ್ತು ಎಲ್ಲ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ತಾಲೂಕಿನ ಎಲ್ಲ ಜನತೆಗೂ, ಅದೇ ರೀತಿ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜನವರು ಮತ್ತು ನಮ್ಮ ಕಾಡೇನಹಳ್ಳಿ ನಾಗರಾಜನವರು ಸಹ ಬರಬೇಕಾಗಿತ್ತು. ಇವಾಗ ಸೆಷನ್ ನಡೀತಾ ಇರೋದ್ರಿಂದ ನಮ್ಮ ಶಾಸಕರು ಬರೋಕ್ಕೆ ಇದಾಗಲ್ಲ. ಅದಕ್ಕೆ ನೀವು ಹೋಗಿ ಅಲ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರಬೇಕು ಅಂತೇಳಿ ನಮ್ಮ ಶಾಸಕರ ಆಜ್ಞೆಯಲ್ಲಿ ನಾವು ಬಂದಿದ್ದೀವಿ. ಯಾಕಂದರೆ ಇವತ್ತು ರೈತರಿಗೆ ತರಕಾರಿ ಎಲ್ಲ ರೇಟು ಕಡಿಮೆ ಇರೋದ್ರಿಂದ ರೈತರ ಬಗ್ಗೆ ದನಿ ಎತ್ತೋಕ್ಕೆ ವಿಧಾನಸೌಧದಲ್ಲಿ ನಮ್ಮ ಶಾಸಕರು ಸೆಷನ್ನಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಹೋಗಿ ಆ ದೇವರ ಹತ್ರ ಪೂಜೆ ಮಾಡ್ಕೊಂಡು ಎಲ್ಲರೂ ಬರ್ಬೇಕಂತೇಳಿ ನಮಗೆ ಇದು ಮಾಡೋದಕ್ಕೆ ನಾವು ಬಂದು ಇವತ್ತು ಎಲ್ಲರೂ ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದೀವಿ. ಮುಂದೆ ಬರೋ ನಾಳೆ ನಾಳೆ ಬಂದು ಅವರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ ಆ ದೇವರ ಆಶೀರ್ವಾದ ಇರ್ಬೇಕಂತೇಳಿ ಇವತ್ತು ನಾವು ಬಂದು ಇಲ್ಲಿ ಪೂಜೆ ಮಾಡಿಕೊಂಡು ನಮ್ಮ ಮನಸ್ಸಲ್ಲಿರೋದು ಆ ದೇವ್ರ ಹತ್ರ ಹೇಳ್ಕೊಂಡು ಆ ಥರ ನಮ್ಗೆ ಒಳ್ಳೇದಾಗಬೇಕು, ಎಲ್ರಿಗೂ ಒಳ್ಳೇದಾಗಬೇಕು, ನಮ್ಮ ತಾಲೂಕೆಲ್ಲ ಇರಬೇಕು, ಎಲ್ಲರೂ ಆರೋಗ್ಯವಾಗಿರ್ಬೇಕಂತೇಳಿ ಇವತ್ತು ಇಲ್ಲಿ ಪೂಜೆ ಮಾಡಿ ಇವತ್ತು ನಮ್ಮ ವಿರೂಪಾಕ್ಷಿ ದೇವಸ್ಥಾನಕ್ಕೆ ವರ್ಷ ವರ್ಷನೂ ಬಂದು ಆ ದೇವರ ಆಶೀರ್ವಾದ ನಾವು ತಗೊಂತಾ ಇದೀವಿ. ನಮ್ಗೆ ಒಳ್ಳೇದಾಗ್ತದೆ. ಅದೇ ರೀತಿ ಎಲ್ರಿಗೂ ಒಳ್ಳೇದಾಗ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೊ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕನ್ನಡ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ವಿರೂಪಾಕ್ಷಿ ಚೌಡೇಶ್ವರಿ ಅಮ್ಮನ ಮೂರನೇ ವಾರ್ಷಿಕೋತ್ಸವ ರಥೋತ್ಸವ. ಈ ರಥೋತ್ಸವಕ್ಕೆ ನಮ್ಮ ಸತ್ಯಣ್ಣವರು ಈ ಮೂರನೇ ರಥೋತ್ಸವಕ್ಕೆ ಅವ್ರು ನಿರಂತರ ಹೂವಿನ ಸೇವೆ, ಹೂವಿನ ಅಲಂಕಾರ ಆ ರಥೋತ್ಸವಕ್ಕೆ ನಿರಂತರವಾಗಿ ಅವರು ಮಾಡ್ಕೊಂಬರ್ತಾರೆ ಅಣ್ಣವರು. ಅವರಿಗೆ ದೇವರು ಆಶೀರ್ವಾದ ಆಯುಷ್ಯ ಎಲ್ಲ ಕೊಟ್ಟು ಅವ್ರಿಗೆ ಆಶೀರ್ವಾದ ಇರಬೇಕು ಅಂತ ಅವ್ರ ಜೊತೆ ಇರುವ ಸ್ನೇಹಿತರಿಗೂ ಸಂಬಂಧಿಕರಿಗೂ ಎಲ್ಲರಿಗೂ ಅವರು ಎಲ್ಲರಿಗೂ ಶುಭ ಕೋರ್ತಾರೆ. ರೈತರಿಗೂ ಬಡವರು ಎಲ್ಲರೂ ಮತ್ತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಅವರಿಗೆ ಸೇವೆ ನಿರಂತರ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಅವರು ನಿರಂತರ ಅವರ ಆಶೀರ್ವಾದ ಇರಬೇಕು. ನಮ್ಮ ಚೌಡೇಶ್ವರಿ ಅಮ್ಮ ಅವ್ರಿಗೆ ಆಶೀರ್ವಾದ ಕೊಟ್ಟು ನಮಗೆ ದೇವಸ್ಥಾನಕ್ಕೆ ನಿರಂತರವಾಗಿ ಸೇವೆ ಮಾಡಿಕೊಡ್ಬೇಕಂತ ನಾನು ಕೋರ್ತಾ ಇದ್ದೀನಿ ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.